ಎಲ್ಲರಿಗೂ ಸ್ವಾಗತ. ಇಂದು ನಮ್ಮ ಗಮನ Google ನ ಹೊಸ ಟೂಲ್ Notebook LM ಮೇಲೆ. ಇದ್ರ ಬಗ್ಗೆ ಒಂದು ವಿಡಿಯೋ ಮೂಲ ಇದೆ ನಮ್ಮತ್ರ. ಈಗ ನೋಡಿ, ಚಾಟ್ ಜಿಪಿಟಿ, ಪರ್ಪ್ಲೆಕ್ಸಿಟಿ ಅಂತ ಹಲವು ಎಐಗಳಿವೆ ಅಲ್ವಾ? ಹಾಗಿದ್ದಾಗ ಈ Notebook LM ಯಾಕೆ, ಇದು ಹೇಗೆ ಬೇರೆ, ಅಮ್, ನಮ್ಮದೇ ಡಾಕ್ಯುಮೆಂಟ್ಸ್ಗಳ ಜೊತೆ ಹೇಗೆ ಕೆಲಸ ಮಾಡುತ್ತೆ ಅಂತ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ. ಇದು Google ನ ಜೆಮಿನಿ ಮಾಡೆಲ್ ಇದೆಯಲ್ಲ, ಅದರ ಮೇಲೇನೆ ಕಟ್ಟಿರೋದು. ಆದರೆ ಇದರ ಸ್ಪೆಷಾಲಿಟಿನೇ ಬೇರೆ. ಬೇರೆ ಎ I ಥರ ಇಂಟರ್ನೆಟ್ನಿಂದ ಎಲ್ಲ ಹುಡುಕಿ ತರೋ ಬದಲು ನೀವು ಯಾವ ಡಾಕ್ಯುಮೆಂಟ್ ಕೊಡ್ತೀರೋ, ಅಂದ್ರೆ ಸೋರ್ಸ್ ಡಾಕ್ಯುಮೆಂಟ್ಸ್, ಅದಕ್ಕೆ ಮಾತ್ರ ಅಂಟ್ಕೊಂಡಿರುತ್ತೆ ಸ್ಟ್ರಿಕ್ಟಾಗಿ.
ಓ.
ಹೌದು, ಅಂದ್ರೆ ಆ ಮೂಲದಲ್ಲಿ ಏನಿದೆಯೋ ಅದು ಮಾತ್ರ. ಅಲ್ಲಿಲ್ಲದನ್ನ ತಾನೇ ಊಹಿಸಿ ಹೇಳೋದೋ ಅಥವಾ ತಪ್ಪು ಮಾಹಿತಿ, ಆ ಹಾಲ್ಯೂಸಿನೇಷನ್ ಅಂತಾರಲ್ಲ, ಅದು ಇಲ್ಲಿ ತುಂಬಾ ಕಡಿಮೆ.
ಹ್ಮ್ ಹ್ಮ್ ಆ ಹಾಲ್ಯೂಸಿನೇಷನ್ ಸಮಸ್ಯೆನೇ ಈಗ ದೊಡ್ಡ ಚರ್ಚೆ ಅಲ್ವಾ ಬೇರೆ ಎಐಗಳಲ್ಲಿ? ಹಾಗಾದ್ರೆ ನಮ್ಮದೇ ಡಾಕ್ಯುಮೆಂಟ್ಸ್ಗಳಿಗೆ ಇದು ಬದ್ಧವಾಗಿರುತ್ತೆ ಅನ್ನೋದು ಆಮ್, ರಿಸರ್ಚ್ ಮಾಡುವಾಗ ಅಥವಾ ಏನಾದ್ರೂ ನಿಖರತೆ ಬೇಕು ಅಂದಾಗ ಇದು ಬಹಳ ಮುಖ್ಯ ಅನ್ಸುತ್ತೆ.
ಖಂಡಿತವಾಗಿ.
ವಿಡಿಯೋದಲ್ಲಿ ಇದರ ಬೇರೆ ಬೇರೆ ಕೆಪಾಸಿಟಿಗಳ ಬಗ್ಗೆ ಉದಾಹರಣೆ ಕೊಟ್ಟು ಹೇಳಿದ್ರು ಅಲ್ವಾ? ಯಾವುದು ಮೊದಲು ನಿಮ್ಮ ಗಮನ ಸೆಳೀತು?
ಮೊದಲು ಮತ್ತು ಬಹುಶಃ ಅತೀ ಮುಖ್ಯವಾದದ್ದೇ ಇದು, ಅಂದ್ರೆ ಮೂಲಾಧಾರಿತ ಉತ್ತರಗಳು. ಅದರ ಜೊತೆಗೆ ನನಗೆ ಬಹಳ ಇಂಟ್ರೆಸ್ಟಿಂಗ್ ಅನ್ಸಿದ್ದು ಎ I audio ಸಾರಾಂಶ, ಅಂದ್ರೆ ಎ I audio summary.
Audio ಸಾರಾಂಶನಾ? ಅದು ಹೇಗೆ?
ನೀವು ಅಪ್ಲೋಡ್ ಮಾಡಿರುವ ಡಾಕ್ಯುಮೆಂಟ್ಸ್, ಟ್ರಾನ್ಸ್ಕ್ರಿಪ್ಟ್ಸ್, ನೋಟ್ಸ್ ಏನೇ ಇರಲಿ, ಅದರಿಂದ ಕೇಳೋಕೆ ಒಂಥರ ನ್ಯಾಚುರಲ್ ಆಗಿರೋ ಧ್ವನಿಯಲ್ಲಿ ಒಂದು ಆಡಿಯೋ ಸಮರಿ ಕ್ರಿಯೇಟ್ ಮಾಡುತ್ತೆ. ಪಾಡ್ಕಾಸ್ಟ್ ಥರ ಕೇಳ್ಬೋದು.
ಓ ಹೌದಲ್ಲ, ವಿಡಿಯೋದಲ್ಲಿ ಆ ಉದಾಹರಣೆ ಇತ್ತು. ನಾಲ್ಕು ಗಂಟೆ ಪಾಡ್ಕ್ಯಾಸ್ಟ್ನ ಕೇವಲ ಹದಿನೈದು ನಿಮಿಷದ ಆಡಿಯೋ ಸಾರಾಂಶಕ್ಕೆ ಇಳಿಸಿದ್ದು. ತುಂಬಾ ದೊಡ್ಡ ವಿಷಯ ಇದ್ರೆ ಅದನ್ನ ಬೇಗ ಅರ್ಥ ಮಾಡ್ಕೊಳ್ಳಕ್ಕೆ ಒಳ್ಳೆ ಉಪಾಯ ಇದು.
ಹೌದು, ಅಷ್ಟೇ ಅಲ್ಲ, ಅದು ಬರೀ ಸಮ್ಮರಿ ಕೇಳೋದು ಮಾತ್ರ ಅಲ್ಲ, ಅದರಲ್ಲಿ ಸಂವಾದಾತ್ಮಕ ಚರ್ಚೆನೂ ಮಾಡ್ಬೋದು. ಇಂಟರಾಕ್ಟಿವ್ ಆಗಿರುತ್ತೆ.
ಸಂವಾದಾತ್ಮಕ ಅಂದ್ರೆ?
ಆಡಿಯೋ ಕೇಳ್ತಾ ಇರಬೇಕಾದ್ರೆ ನೀವು ಮಧ್ಯೆ ನಿಲ್ಲಿಸಿ, ಹ್ಮ್ ಈ ಪಾಯಿಂಟ್ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡಿ, ಅಥವಾ ಇಲ್ಲಿ ಹೇಳಿದ್ರಲ್ಲ ಆ ವ್ಯಕ್ತಿ ಯಾರು ಅಂತ ಪ್ರಶ್ನೆ ಕೇಳ್ಬೋದು. ಆಗ Notebook LM ನೀವು ಕೊಟ್ಟಿರೋ ಮೂಲ ಡಾಕ್ಯುಮೆಂಟ್ಗಳನ್ನ ನೋಡಿ ಉತ್ತರ ಕೊಡುತ್ತೆ. ವಿಡಿಯೋದಲ್ಲಿ ತೋರಿಸಿದ ಹಾಗೆ ಕೆಲವೊಮ್ಮೆ ಪಾತ್ರಗಳ ಧ್ವನಿಯನ್ನು ಇಮಿಟೇಟ್ ಮಾಡಿ ಕೂಡ ಹೇಳ್ಬೋದು.
ಅರೆ ವಾ! ಅಂದ್ರೆ ಆಡಿಯೋ ಕೇಳ್ತಾಲೇ ಅಲ್ಲೇ ವಿಷಯದ ಆಳಕ್ಕೆ ಹೋಗ್ಬೋದು. ಇದು ನಿಜಕ್ಕೂ ಹೊಸ್ತರ. ಸರಿ, ಬೇರೆ ಏನು ವಿಶೇಷತೆಗಳಿವೆ?
Mind Map ಅಂತ ಕೂಡ ಹೇಳಿದ್ರು.
ಹೌದು, ಮೈಂಡ್ ಮ್ಯಾಪ್ಗಳು. ಈಗ ನೋಡಿ, ತುಂಬಾ ಕಾಂಪ್ಲೆಕ್ಸ್ ವಿಷಯ ಇದ್ದಾಗ ಅದನ್ನ ವಿಜುವಲ್ ಆಗಿ ನೋಡಿದ್ರೆ ಬೇಗ ಅರ್ಥ ಆಗುತ್ತಲ್ವಾ? ಇದು ಒಂದೇ ಕ್ಲಿಕ್ನಲ್ಲಿ ಮುಖ್ಯ ವಿಷಯ, ಅದರ ಸಬ್ ಟಾಪಿಕ್ಸ್, ಅವುಗಳ ನಡುವಿನ ಸಂಬಂಧ, ಇದನ್ನೆಲ್ಲ ತೋರ್ಸೋ ಒಂದು ನಕ್ಷೆ, Mind Map ರೆಡಿ ಮಾಡತ್ತೆ.
ಹ್ಮ್ ವಿಡಿಯೋದಲ್ಲಿ ತೋರಿಸಿದ Mind Map ಸಿಂಪಲ್ ಆಗಿತ್ತು, ಆದರೆ ವಿಷಯದ ಸ್ಟ್ರಕ್ಚರ್ ಕ್ಲೀನಾಗಿ ಗೊತ್ತಾಗ್ತಿತ್ತು. ಬೇಕಾದ್ರೆ ಮ್ಯಾಪ್ನ ಯಾವುದಾದ್ರೂ ಒಂದು ಭಾಗದ ಮೇಲೆ ಕ್ಲಿಕ್ ಮಾಡಿ ಅದು ಯಾವ ಮೂಲ ಡಾಕ್ಯುಮೆಂಟ್ನಿಂದ ಬಂತೋ ಅಲ್ಲಿಗೆ ಹೋಗಿ ಓದ್ಬೋದು.
ಇದು ಸ್ಟೂಡೆಂಟ್ಸ್ಗೆ ಅಥವಾ ದೊಡ್ಡ ದೊಡ್ಡ ರಿಪೋರ್ಟ್ಸ್ ಅನಲೈಸ್ ಮಾಡೋರಿಗೆಲ್ಲ ಒಂಥರ ಚಿನ್ನದ ಗಣಿ ಇದ್ದಾಗೆ. ವಿಷಯಗಳನ್ನ ಜೋಡಿಸ್ಕೊಳ್ಳೋಕೆ ಈಸಿ ಆಗುತ್ತೆ. ಇನ್ನೊಂದು ಹೇಳಿದ್ರಿ, ಸ್ವಯಂಚಾಲಿತ ಮಾರ್ಗದರ್ಶಿಗಳು ಅಂತ, ಆಟೋಮೇಟೆಡ್ ಗೈಡ್ಸ್.
ಖಚಿತವಾಗಿ. ಇದು ಸಹ ಬಹಳ ಪವರ್ಫುಲ್ ಫೀಚರ್. ನಿಮ್ಮತ್ರ ಇರೋ ಡಾಕ್ಯುಮೆಂಟ್ಸ್ನಿಂದ ಅದು ಎಫ್ ಎ ಕ್ಯೂಗಳು, ಅಂದ್ರೆ ಪದೇ ಪದೇ ಕೇಳೋ ಪ್ರಶ್ನೆಗಳು, ಆಮೇಲೆ Study Guides, ಬ್ರೀಫಿಂಗ್ ಡಾಕ್ಯುಮೆಂಟ್ಸ್ ಅಥವಾ ಟೈಮ್ ಲೈನ್ಗಳು, ಇದನ್ನೆಲ್ಲ ಆಟೋಮ್ಯಾಟಿಕ್ ಆಗಿ ರೆಡಿ ಮಾಡುತ್ತೆ.
ಓ.
ವಿಡಿಯೋದಲ್ಲಿ ಆ ಲೆಕ್ಸ್ ಫ್ರಿಡ್ಮನ್ ಅವರ ಪಾಡ್ಕ್ಯಾಸ್ಟ್ ಉದಾಹರಣೆ ಇತ್ತಲ್ಲ?
ಹೌದು ಹೌದು, ನೆನ್ಪಿದೆ. ನಾಲ್ಕು ಗಂಟೆ ಡಿಸ್ಕಷನ್ನಿಂದ ಯಾರು ಮುಖ್ಯ ವ್ಯಕ್ತಿಗಳು, ಯಾವ ಬುಕ್ಸ್ ಬಗ್ಗೆ ಮಾತಾಡಿದ್ರು, ಯಾವ ಘಟನೆಗಳು ಯಾವಾಗ ನಡೆದವು ಅಂತ ಒಂದ್ ಟೈಮ್ ಲೈನ್ ಅನ್ನ ಫಟಾಫಟ್ ಅಂತ ಮಾಡಿ ತೋರ್ಸಿದ್ರು. ಇದೆಲ್ಲ ಬೇರೆ ಎಐಯಲ್ಲಿ ಮಾಡ್ಬೇಕಂದ್ರೆ ನಾವು ತುಂಬಾನೇ ಪ್ರಾಂಪ್ಟ್ ಬರಿಬೇಕಾಗತ್ತೇನೋ.
ಹೌದು, ಇಲ್ಲಿ ಅದು ಸುಲಭ. ಅದರ ಜೊತೆ ಬಹುಭಾಷಾ ಬೆಂಬಲ ಕೂಡ ಇದೆ. ಈಗ ನಿಮ್ಮ ಮೂಲ ಡಾಕ್ಯುಮೆಂಟ್ ಇಂಗ್ಲಿಷ್ನಲ್ಲಿರ್ಬೋದು, ಆದರೆ ನೀವು ಕನ್ನಡದಲ್ಲಿ ಪ್ರಶ್ನೆ ಕೇಳಿದ್ರೆ ಇದು ಕನ್ನಡದಲ್ಲೇ ಉತ್ತರ ಕೊಡೋ ಕೆಪಾಸಿಟಿ ಇದೆ ಅಂತ ವಿಡಿಯೋದಲ್ಲಿ ತೋರಿಸಿದ್ರು.
ಓ, ಕನ್ನಡದಲ್ಲೂ ರೆಸ್ಪಾಂಡ್ ಮಾಡುತ್ತಾ? ಇದು ನಮ್ಮ ಭಾಷೆಗಳಲ್ಲಿ ಕೆಲಸ ಮಾಡೋರಿಗೆ ತುಂಬಾನೇ ಅನುಕೂಲ. ಕೊನೆಗೆ ಮೂಲ ಶೋಧನೆ ಅಂತಾನೂ ಹೇಳ್ದ್ರಿ, ಸೋರ್ಸ್ ಡಿಸ್ಕವರಿ.
ಹೌದು, ಅಂದ್ರೆ ನಿಮ್ಮ ಹತ್ರ ಒಂದು ವಿಷಯದ ಬಗ್ಗೆ ಸ್ವಲ್ಪ ಡಾಕ್ಯುಮೆಂಟ್ಸ್ ಇವೆ, ಅದರ ಬಗ್ಗೆ ಇನ್ನಷ್ಟು ಅಧಿಕೃತ ಮೂಲಗಳು, ವೆಬ್ಸೈಟ್ಸ್, ರಿಸರ್ಚ್ ಪೇಪರ್ಸ್ ಬೇಕು ಅಂದ್ಕೊಳ್ಳಿ. ಆಗ Notebook LM ಅದಕ್ಕೆ ಸಹಾಯ ಮಾಡಿ ಸಿಕ್ಕಿದ ಸೋರ್ಸ್ಗಳನ್ನ ನಿಮ್ಮ ನೋಟ್ಬುಕ್ಗೆ ನೇರವಾಗಿ ಸೇರಿಸ್ಕೊಳ್ಳೋಕೆ ಆಪ್ಷನ್ ಕೊಡುತ್ತೆ.
ಸರಿ ಸರಿ. ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ಇದರ ಉಪಯೋಗಗಳು ಎಲ್ಲಿ ಹೆಚ್ಚು? ವಿಡಿಯೋದಲ್ಲಿ ಯಾವ ಕ್ಷೇತ್ರಗಳನ್ನ ಹೇಳ್ದ್ರು?
ಮೇನಾಗಿ ಶೈಕ್ಷಣಿಕ ಸಂಶೋಧನೆ. ಯಾಕಂದ್ರೆ ಅಲ್ಲಿ ಮೂಲಕ್ಕೆ ನಿಷ್ಠೆ ಇರಬೇಕಲ್ವಾ, ಅದಕ್ಕೆ ಇದು ಬೆಸ್ಟ್. ಆಮೇಲೆ ಬಿಸ್ನೆಸ್ ಇಂಟೆಲಿಜೆನ್ಸ್, ಅಂದ್ರೆ company reports, market data analyse ಮಾಡಿ ಇನ್ಸೈಟ್ಸ್ ತೆಗೆಯೋಕೆ. ನಾಲೆಜ್ ಮ್ಯಾನೇಜ್ಮೆಂಟ್ ಅಂತಾರಲ್ಲ, ಅಂದ್ರೆ ಒಂದು ಸಂಸ್ಥೆಯ ಒಳಗಡೆ ಇರೋ ಅದೆಷ್ಟೋ ಮಾಹಿತಿ, ಟ್ರೈನಿಂಗ್ ಮೆಟೀರಿಯಲ್ಸ್, ಅದನ್ನೆಲ್ಲ ವ್ಯವಸ್ಥೆ ಮಾಡಿ ಬೇಕಾದಾಗ ಹುಡುಕೋಕೆ ಹೆಲ್ಪ್ ಆಗುತ್ತೆ.
ಹ್ಮ್
ಕಾನೂನು ಡಾಕ್ಯುಮೆಂಟ್ಸ್ ಅನಾಲಿಸಿಸ್ಗೂ ಆಗ್ಬೋದು. ಪರ್ಸ್ನಲ್ ಆಗಿ ದೊಡ್ಡ ಆರ್ಟಿಕಲ್ಸ್, ಪಾಡ್ಕ್ಯಾಸ್ಟ್ಗಳನ್ನ ಬೇಗ ಅರ್ಥ ಮಾಡ್ಕೊಳ್ಳೋಕೆ ಖಂಡಿತ ಬಳಸ್ಬೋದು.
ಸ್ಪಷ್ಟವಾಯಿತು. ಹಾಗಾದ್ರೆ Notebook LMನ ನಿಜವಾದ ಪವರ್ ಇರೋದು ನಮ್ಮದೇ ಮಾಹಿತಿಯ ರಾಶಿಯೊಳಗೆ ಇಳಿದು ನಮಗೆ ಬೇಕಾದ ಸ್ಪೆಸಿಫಿಕ್ ಉತ್ತರಗಳನ್ನ ಹೊರಗಿನ ಗೊಂದಲ ಇಲ್ದೆ ನಿಖರವಾಗಿ ಮತ್ತೆ ಬೇರೆ ಬೇರೆ ರೂಪದಲ್ಲಿ ಆಡಿಯೋ, Mind Map, ಗೈಡ್ ಕೊಡೋದ್ರಲ್ಲಿ. ಈಗಿನ ಈ ಮಾಹಿತಿ ಪ್ರವಾಹದಲ್ಲಿ ದಾರಿ ತಪ್ಪೋ ಬದಲು ನಮ್ಮ ನಾಲೆಜ್ ಮೇಲೆ ಫೋಕಸ್ ಮಾಡೋಕೆ ಇದೊಂದು ಒಳ್ಳೆ ಟೂಲ್ ಅಂತ ಅನಿಸುತ್ತೆ.
ಖಂಡಿತವಾಗಿ. ನೀವು ಕೊಟ್ಟ ಸೋರ್ಸ್ಗೆ ಮಾತ್ರ ಸೀಮಿತವಾಗಿರೋದೇ ಇದರ ದೊಡ್ಡ ಶಕ್ತಿ ಮತ್ತು ವಿಶ್ವಾಸಾರ್ಹತೆ. ಬೇರೆ ಎಐಗಳಿಗಿಂತ ಇದೇ ಇದನ್ನ ಭಿನ್ನ ಮಾಡುತ್ತೆ.
ಇಲ್ಲಿ ಒಂದು ಕೊನೆ ಪ್ರಶ್ನೆ ತಲೆಯಲ್ಲಿ ಬರ್ತಾ ಇದೆ. ಆ, ಈ Notebook LM ಥರ ಒಂದು ನಿರ್ದಿಷ್ಟ ಮೂಲಕ್ಕೆ ಮಾತ್ರ ತಮ್ಮನ್ನು ಸೀಮಿತ ಮಾಡಿಕೊಳ್ಳೋ ಎಐ ಟೂಲ್ಸ್ಗಳು ಮತ್ತೆ ಚಾಟ್ ಜಿಪಿಟಿ ಥರ ವಿಶಾಲವಾದ ಜ್ಞಾನಸಾಗರದ ಹಾಗೆ ಇರೋ ಎಐಗಳು, ಇವೆರಡರ ಮಧ್ಯೆ ನಮ್ಮ ಕಲಿಕೆ, ನಮ್ಮ ರಿಸರ್ಚ್ ಮಾಡೋ ರೀತಿ, ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳೋ ವಿಧಾನ ಹೇಗೆ ಬದಲಾಗಬಹುದು ಮುಂದೆ? ಇದು ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ?